ಆಹಾ ಹಾಯೇ ಅಯೇ ಅಯೇ ಅಯೇ. ಒಬ್ಬ ಯಾರ ಕವಿ ಮಾಡ್ಲ ಅವ ಕವಿಗಾರ ಸಿಕ್ಕಂಗ ಮಾಡಕ ಅವನ ತಲೆ ಕೆಟ್ಟಿಲ್ಲ.
ಹೌದು. ಹೌದು.
ಅವಗೂ ಕೆಲಸ ಇಲ್ದಾರ ಮಾಡಿರೋದಿಲ್ಲ.
ಹೌದು.
ಅಪ್ಪನ ಹೆಂಡತಿ ಅವ್ವ ಬರುವತ್ನ್ಯಾಗ ಗಂಡನ ಮನೆಗೆ ಉಡಕ್ಕೆ ಯಾವ ಹಾಕೊಂಬಂದೀವ ಅಂತ ನಾವು ಕೇಳಿದೀವ.
ಹೌದು.
ಅದೇನ್ ಲೇಖದಾಗ ಐತನ ಆದೈತ ನಿನಗ ಬರ್ಲಿಕ್ಕೆ ಯಾರೇ ಮಾಡುವ
ಲೇಖನಾಗಿದ್ದಲ್ಲ ಹೇಳಾಕತ್ತೀವ್ರಿ ನಾವು, ಲೇಖನಾಗಿದ್ದಲ್ಲ ಹೇಳಿಲ್ಲ.
ಹೇಳಿದ್ರಿ ಹೇಳಿದ್ರಿ ಇಲ್ಲ ಅಂತಿಲ್ಲ, ಹೇಳಿದ್ರಿ.
ಬರಬರಿ ಉತ್ತರ ಬರಬರಿ.
ಉತ್ತರ ಬರೋಬರಿ ಹೇಳಿದ್ರಿ.
ಹೌದು ಹೌದು ಹೌದು.
ಕರೆಗೆ ಮೊದಲ ಹೇಳಿ ಅಂತಿದ್ರೆ ಹೆಂಗಾಗಿತ್ತು?
ಲೇಖದಾಗಿಲ್ಲ ಅಂತ ಹೇಳ್ತಿರಲ್ಲ, ಪಾರ್ವತಿ ಪರಮೇಶ್ವರ ಲೇಖದಾಗಿಲ್ಲ ನೀವ್ರ ಅವ್ರು ಹಿಡ್ಕೊಂಡು
ಹೌದ. ಹಾ ಹಾ ಮುತ್ತಿನ ಉಡಕ್ಕಿ ಹಾಕೊಂಬಂದಾಳ ಅಂತ ಹೇಳಿದ್ರಿ.
ಬರಬರಿ ಯಾ ಅದ್ ಬೇಕಲ್ಲ.
ಕರೆ ಯಾವ ಮುತ್ತು? ಮುತ್ತಿನ ಉಡಕ್ಕಿ ಹಾಕೊಂಬಂದಾಳ ಪಾರ್ವತಿ ಅವು.
ಹಾ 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 ಹಾ
ಅಂದ್ರ ದವಸ ಧಾನ್ಯ ಅಂತ ಹೇಳ್ತೀವಲ್ಲ ನಾವು, ಅದ್ರಾಗ ಅಕ್ಕಿ, ಗೋಧಿ, ಜ್ವಾಳ ಈ ದವಸ ಧಾನ್ಯ ಅಂದ್ರ ಮುತ್ತದಾವ.
ಹಾ ಹಾ ಹೌದು. ಹಾ
ಯಾವ ಮುತ್ತ?
ಅದ ಈಗ ನೋಡು, ಪಾರ್ವತಿ ಹಾಕೊಂಬಂದಾಳ ಮುತ್ತಿನ
ಹಾ ಹಾ
ಹುಡುಕಿ ಹೌದಾ?
ಉಡಕ್ಕಿ ಅಂತ ಹೇಳಿದ್ರೆ ಬರೋಬರಿ ಐತಿ. ಖರೆ ಯಾವ ಮುತ್ತ?
ಅಂದ್ರೆ ನಾಚಿ ಹೋಗೋ ಕೊಡ್ತಾಳ ಈ ಮಂಗಳವಾರ ದಿನ
ಎಲ್ಲಾನು ಕುಡ್ದ ಜೋ ಕರ್ತಾಳ ಆ ಮುತ್ತು.
ಆ ಮುತ್ತು ಏನ್ ರಾಜವಾಡದಾಗಿರ್ತಾವಲ್ಲ ಆ ಮುತ್ತು, ಏನ್ ಇಲ್ಲಿ ಯಾರು ಒಗದಿರ್ತಾರಲ್ಲ ಈ ಮುತ್ತು, ಹೆಸರು ಬೇಕಲ್ಲ ಅದಕ್ಕೆ.
ಆ ಮುತ್ತು ಬರಲ್ಲ ಬರಲ್ಲ ಅಂತ ಹೆಂಗ ಹಂಗ ಬಂದ್ರಿ? ರೊಕ್ಕ ತಗೊಂಡ್ರಿ ನಿಮ್ ಏನ ಕಂಡ ಬಿಡ್ರಿ ರೊಕ್ಕ.
ಏ ಪುರಾಣ ಪ್ರಕಾರ ಮಾತಾಡ್ತಾರ ಅವ್ರು, ನೀ ಸಿಕ್ಕಂಗ ಮಾತಾಡಬೇಡ.
ಎಲ್ಲಿದ ಇವ್ರು ಪುರಾಣ? ಇವ್ರು ಪುರಾಣ
ಹೌದೌದು, ಲೇಖ ಲೇಖ ಪ್ರಕಾರ ಹಚ್ಚಿ ಮಾತಾಡ್ತಾರ.
ಕೂದಲಗೇಡಿ ಕೋನ ಹಿಡದಿತ್ತ ಏನೋ ಮಧ್ಯಾಹ್ನ ಬಿಸಿಲ ತೆಗ್ಗಿ ನಡೆದೇತೇನೋ.
ನಡದೇತೆ.
ಹೇ ಬುದ್ಧಿಗೆಡಿಗೆ ಹೊಸ ಸುದ್ದಿ ಹೇಳಿದ್ರ ಇದಕ್ಕ ನಿಧಿ ಬಿಟ್ಟಿತೇನೋ. ಹೌದು, ಬುದ್ಧಿಗೆಡಿಗೆ ಹೊಸ ಸುದ್ದಿ ಹೇಳಿದ್ರ ನಿದ್ದೆ ಬೇಟಿತೇನಾಗಿ.
ಇದಕ್ಕ
ಕಾಟೆದ ಹೊಲ ಕರಿಸಾಲ ಬಿದ್ದಿತ್ತೇನೋ, ಕರ್ಮಗೇಡಿ ಮುಖ ಕಾಳ ಬಂದಿತೇನೋ. ಹೇ ಕರ್ಮದ ರಾಮ ಮರ್ಮ ತಿಳಿದವಾಗ ಧರ್ಮ ತ್ಯಾಪಿತೇನಾಗಿ. ಹೌದು, ಕರ್ಮದ ರಾಮ ಮರ್ಮ ತಿಳಿದವಾಗ ಧರ್ಮ ತಪ್ಪಿತೇನಾಗಿ. ಹಳಿಗೆ ತ್ಯಾನ ಹಾದ್ಯಾಗ ಬೆಟ್ಟಾಗಿತ್ತೇನೋ, ಹಾದ್ರೋಳಿ ಎಮ್ಮಿನ ಹಾರನ ಕ್ವಾಣ ಮೆಟ್ಟಿತೇನೋ. ಹೇ ಹಾಲ ಅಮೃತಂತ ಹಾವಿಗೆ ಎರ್ದ್ರ ಅದ್ರ ವಿಷ ಸೊಟ್ಟಿತೇನೋ. ಹೌದು, ಹಾಲ ಅಮೃತಂತ ಹಾವಿಗೆ ಎರ್ದ್ರ ಅದ್ರ ವಿಷ ಸೊಟ್ಟಿತೇನೋ. ಕ್ವಾಣ ಬಂದು ಕೋರಿಗೆ ಜಗ್ಗಿತ್ತೇನೋ, ಸ್ವಾನ ಕುಂತು ಶಾಸ್ತ್ರ ಕೇಳಿತೇನೋ. ಹೇ ಮಾನಗೇಡಿ ಹೆಣ್ಣ ಇದು ಮೈ ಮಾಡ್ತ ಮನಕೊಂಡ್ರ ಮರ್ಯಾದೆ ಉಳದಿತೇನೋ. ಹೌದು, ಮಾನಗೇಡಿ ಹೆಣ್ಣ ಇದು ಮೈ ಮಾಡ್ತ ಮನಕೊಂಡ್ರ ಮರ್ಯಾದೆ ಉಳದಿತೇನೋ. ಸತ್ಯದ ಮೇಟಿ ಸಾವಿ ಗಂಜಿತೇನೋ, ಭಕ್ತಿ ವಂತಗ ಪಾಪ ತಟ್ಟಿತೇನೋ. ಹೇ ಸುಮಾರು ಗುಣಗಳ ಇಟ್ಟಗೊಂಡ ಸೋಗ ಮಾಡು ಸುಳ್ಯಾರ್ಗೆ ಸ್ವರ್ಗ ಸಿಕ್ಕಿತೇನೋ. ಹೌದು, ಸುಮಾರು ಗುಣಗಳ ಇಟ್ಟಗೊಂಡ ಸೋಗ ಮಾಡು ಸುಳ್ಯಾರ್ಗೆ ಸ್ವರ್ಗ ಸಿಕ್ಕಿತೇನೋ.
ತಮ್ಮ ಮೊದಲ ಬೇಯಾಕತ್ತಾರ ಅವರು
ಏನಂತ
ಸೀಟ್ ಗೆದ್ದ ಕೆಲಸ.
ಏ ನಾವ ಸ್ವಂತ ಬುದ್ಧಿ ಮಾಡಕ್ ನಾವೇನು ಮಾತಾಡಿಲ್ಲ, ಏನ ಕವಿ ಮಾಡ್ಯಲ್ಲ.
ಹಾ, ಅಂದ್ರ ಏನಾಗ್ತಿ ನೀನು?
ಹಾ ಹಾ,
ಸುಮಾರು ಗುಣಗಳು ಇಟ್ಕೊಂಡು ಸೋಗು ಮಾಡು ಸುಳ್ಳರಿಗೆ ಸ್ವರ್ಗ ಸಿಕ್ಕಿತ್ತೇನೋ ಅಂತಂತೀನಿ ನೀನು.
ಹೌದೌದು ಹೌದು,
ಹೌದಲ್ಲ? ಬಿರ್ಸಾಕತಿ ಮಾತ ಹಂಗ ಅನ್ನಕ್ ಹೋಗ್ಬೇಡ.
ಬಿರ್ಸಲ್ಲ ಅದ, ತಿಳ್ಕೊಂಡ್ರೆ ಬಿರ್ಸಾಯ್ತು ತಮ್ಮ.
ದೇವದಾಸಿ ಅನ್ಲ ಇನ್ನು ಸುಳ್ಳು ಯಾಕಂತೀನಿ ನೀನು?
ತಮ್ಮ ದೇವದಾಸಿ ಯಾವಾರ ಬೇರೆ ಐತಿ, ಈ ಸೂಳ್ಯಾರ ಯಾವಾರ ಬೇರೆ ಐತಿ.
ಹಾ, ಹೌದನಾ?
ಸೂಳೆ ಅಂತ ನಾಮಕರಣ ಯಾವಾಗ ಬಂದೈತಿ? ಯಾರಿಟ್ರ?
ಹೌದು.
ದೇವದಾಸ್ ಅಂತ ಯಾರಂದ್ರ?
ಹೌದು.
ಹೇಳ್ತಾರ ಹೇಳ್ತಾರ ತಮ್ಮ.
ಹಾ
ಹಾ,
ಹಾ,
ಗೊತ್ತಿಲ್ಲ ನನಗೆ ವಿಷಯ ಇಲ್ಲ ತಂದ್ರಿ. ಇದು ಆಧಾರದಾಗಿಲ್ಲ, ಪುರಾಣದಾಗಿಲ್ಲ.
ಲೇಖ ಕೊಡ್ತೀವಿ, ಲೇಖ ಹಂಗ ಅಲ್ಲ.
ಎದಕ್ಕೆ ಬಂದಿರಿ ಇಲ್ಲಿ ಹಾಡಾಕ?
ಲೇಖ ಕಚ್ಚಿ ಹಾಡವ್ರ ಅವ್ರ.
ಹೌದು
ಹಾ ಹಾ
ಲೇಖ ತಗೊಂಬ, ಲೇಖ ಕಚ್ಚಿ ಬಿಚ್ಚಿ ಹೇಳಂತಾರ.
ನೋಡ, ಸೂರ್ ಬಾರ್ಸವ್ ಹೆಂಗ ಹೇಳ್ತಾನ, ಜಿಗಿದಾಡಕತ್ತಾನ.
ನೋಡು, ಈಗ ನಾವು ಮಾಡು ಕೇಳು ಶಬ್ದಗಳ ಸೂಳೆ ಅಂತೇಳಿ ಯಾವಾಗ ಬಂತು, ದೇವದಾಸ್ ಅಂತೇಳಿ ಯಾವಾಗ ಬಂತು, ನಾಮಕರಣ ಬಸವನವರ ವಚನದೊಳಗದಾವ.
ಹಾ ಹಾ ಹೌದು. ಹಾ ಹಾ ಹೌದು ಹೌದು. ಕೇಳ್ಕೊ ಕೇಳ್ಕೊ ಕೇಳ್ಕೊ.
ಸುಳ್ಳು ಅನ್ನ ಮತ್ತಿವೇನ? ಹಾ,
ಮನಸ್ಸ ಕೆಟ್ರ ಮೋಹ ಹುಟ್ಟಿತೇನೋ, ಕನಸಿನ ಮಾತ ಮನಸ್ಸಿಗೆ ನಟ್ಟಿತೇನೋ. ಏ ಹೇಸಿಗುಣಗಳ ಇಟ್ಟಗೊಂಡ ಕಾಶಿನಾಥನ ಸ್ಮರಣೆ ಮಾಡಿದರ ಸ್ವಾರ್ಥ ಕಾದಿತೇನೋ. ಹೌದು, ಹೇಸಿಗುಣಗಳ ಇಟ್ಟಗೊಂಡ ಕಾಶಿನಾಥನ ಸ್ಮರಣೆ ಮಾಡಿದರ ಸ್ವಾರ್ಥ ಕಾದಿತೇನೋ. ಅಜ್ಞಾನಿಗೆ ಅನುಭವ ತಿಳಿದಿತೇನೋ, ಸುಜ್ಞಾನಿಗೆ ಸುಲಭ ಸಿಕ್ಕಿತೇನೋ. ಹೇ ಜಾಹೀರ ಹುಲಕುಂದ ಶಾಹೀರ ಸೈದೋನ ನುಡಿಯ ತಪ್ಪಿತೇನೋ. ಅಲ್ಲ ನಿನ್ ಕೊಲತ್ತ ಅಲ್ಲ ಅಲ್ಲ.
ಆ ಹೆಂಗಂದ್ರಿ ನೀವು?
ಆಹಾ
ನಮ್ಮ ಹಸರು ಯಾಕೋ ಸುಮ್ಮನೆ ನಿಂದ್ರಾಗತ್ತಾನ, ಏನೋ ಏನಾಗೈತೆ ಆಮೇಲೆ ನಿಮಗೆ ಅಂದ್ರ ಬಸವಣ್ಣಪ್ಪ ಎಲ್ಲಾರಿಗೆ ಮಠದಾಗ ಇರ್ತಾರಲ್ಲ
ಏನಾಗೈತೇನೋ? ಆಹಾ ಆಹಾ ನಮಸ್ಕಾರ ಕೊಟ್ಟ ಹರಳೆಗ ಏನ್ ಹರಳೆಗೆ ಹೆಚ್ಚಿ ನಮಸ್ಕಾರ ಬಿತ್ತು, ಏನು ಬಸವನಿಗೆ ನಮಸ್ಕಾರ ಬಿತ್ತು ಎಸಿಗೆ ಅಂತ ಕೇಳಿದೀವಿ ನಿಮ್ಮನ್ನ.
ಹಾ ಹಾ,
ಅದೇನು ಗೊತ್ತೈತಿ ನಮಗ?
ಯಾವ್ದಿಲ್ಲ
ಹಂಗ್ಯಾಂಗ ಬಿಡ್ರಿ ತೆಗದ ಗೊತ್ತಿಲ್ಲ, ಆಧಾರದಾಗಿಲ್ಲ, ಗೊತ್ತಿಲ್ಲ ಆಧಾರದಾಗಿಲ್ಲ.
ಇನ್ನು ಇನ್ನು ಹಾ ಹಾ,
ಏನೋ ನಮ್ಮವ್ವ ಐವತ್ತು ವರ್ಷ ಆತ ಆಡಕತ್ತ ಹಿಂಗ ಹಾಡ್ತೀರನ ಜಗದಾಗ.
ಅದಕ್ಕ ಇನ್ನೋರು ತೆಗ್ ಪಡ್ಕೊಂಡು ನಿಂತಾರ ಇಬ್ರು.
ಹಾ ಹಾ
ಯಾವ ಯುಗದ ನಿಂತಾರ ಬಿಟ್ಟಿಲ್ಲ ಅಂತಿದ್ದೀವಿ ನಾವ.
ಹನುಮಂತ ನಮ್ಮ ಹನುಮಂತ ನಮ್ಮ ರಾಮ ಅಲ್ಲಿ ಎಲ್ಲ ಬೆಲ್ಲ ಕೊಟ್ಟಾರ.
ಹಾ ಹಾ ಹಾ, ಇನ್ನೂ ಇನ್ನೂ ಬಿಟ್ಟೇ ಇಲ್ಲ.
ಯಾವಾಗ ಕೊಟ್ಟಾರ?
ಯಾವ ಕೊಟ್ಟಾರ ಇನ್ನು ಯಾಕೆ ಬಿಟ್ಟಿಲ್ಲ?
ಯಾವ ಯುಗದಾಗ ಕೊಟ್ಟಾರ?
ಬಿಡಬೇಡಂತ ಯಾರು ಆಶೀರ್ವಾದ ಮಾಡ್ಯಾರ ಅವ್ರಿಗೆ?
ಯಾಕೆ ಇವು ಆಧಾರದಾಗಿಲ್ಲನ?
ಏ ಇಲ್ಲಿ ಲೆಕ್ಕಕ್ಕಿಲ್ಲ ಇವು.
ರಾಮಾಯಣದೊಳಗ ಐತಿ, ರಾಮಾಯಣದೊಳಗ.
ಬಾಳಿಗೇರಿ ತರ ಹಿಂಬುರ್ಗಿ ಹೋದ್ರಿ ಭಾಳ ಹುಷಾರ.
ಹುಷಾರು ಹುಷಾರ.
ಹೌದು, ಜಾಹೀರ ಹುಲಕುಂದ ಶಾಹೀರ ಸೈದುನ ನುಡಿಯ ತಪ್ಪಿತೇನಾಗಿ. ಆ ಜಾಹೀರ ಹುಲಕುಂದ ಶಾಹೀರ ಸೈದುನ ನುಡಿಯ ತಪ್ಪಿತೇನಾಗಿ.
ಭಾಳ ಆದ್ರ ಮನುಷ್ಯಾಗ ಆದಿ ಪದಗಳು ಇಟ್ಟ ಮೂರು ನಾಲ್ಕು ಮೂರು ನಾಲ್ಕು ಅಟ್ಟು ಬರ್ತಾವ.
ಹೌದಾ?
ಅತ್ತಾಗ ನೋಡ ದೊಡ್ಡ ದೊಡ್ಡ ನಂದಿ ಬಸವಣ್ಣನ ದೇವಸ್ಥಾನದ ಚರಿತ್ರೆ ಹಾಡಬೇಕಾಗತ್ತಿ.
ಹೌದು.
ಹೌದು ಹೌದು ಹೌದು.
ಹಾ ಮತ್ತ ಅದನ್ನ ಹಾಡಿದಿ, ಇದನ್ನ ನಿನಗ ಹಣ ನಿಲ್ಕಿರಕ ಯಾಕೆ?
ಹೌದಾ?
ನಿನಗ ಹಣ ನಿಲ್ಕಂಗಿಲ್ಲ.
ಹಾ, ಅದಕ್ಕೆ ಈಗ ತೊಡ್ಕೊಂಬ.
ಹಾ ಮತ್ತ ಕೆದರಿ ಜಗಳ ಅಂತ ಯಾಕೆ ಅಲ್ಲ, ಬೆದ್ರಿ ಹೋಗು ಹುಡುಗಿ ಅಲ್ಲ,
ಹಾ ಹಾ, ಹೊರಗೆ ಹಚ್ಚಲಾರ ಬಿಡಾಕ.
ಹೌದಾ?
ಓರಿ ಹಚ್ಚಲಾರ್ದೆ ಬಿಡಾಕೆ ಅಲ್ಲ.
ಹೌದು
ನಮ್ಮ ಶಕ್ತಿ ಬಡ್ಡಿ ಯಾಕೆ ಹೋಗಿದ್ದ ನಿಮ್ಮ ಶಿವಸಂಬ?
ಹೌದು, ಜವಾಬ್ ಆಯ್ತಲ್ಲ.
ಅಂತ ಬಂದಿದ್ರ ಹುರಿ ಗೂಡ್ತಿತ್ತದ.
ಮತ್ ನಿನಗ ಬರ್ಲಿಕ್ಕೆ ನಾ ಏನ್ ಮಾಡ್ಲಿ ವಾಯವ?
ಹಾ ಹಾ.
ಬಂದಾರಿ ಅವ್ರು. ಯಾವಾಗ ನಮ್ಮ ಹೆಣ್ಮಗ ಅಂತಂದ್ ಮಾಡ್ಯಾಳ, ತಂಗಿ ಮ್ಯಾಲ ಮನಸ್ಸು ಮಾಡ್ರಿ, ಮಗಳ ಮ್ಯಾಲ ಮನಸ್ಸು ಮಾಡ್ರಿ, ನೀವು ಮಾಡಿಲ್ಲ ಅಯ್ಯವ.
ಹಾ ಹಾ, ಹೌದು ಹೌದು ಹೌದು. ಯಾ ಇವ್ರು ಮಹಾಗ.
ಯಾರು ಮಾಡ್ಯಾರ ಇವ್ರ? ಏ ಇಲ್ಲ, ಹಂಗೇನಿಲ್ಲ.
ಹಾ ಚಲೋ ಅದಾರ.
ಹಾ, ಚಲೋ ಅದಾರ ಅವ್ರ. ಹಾ ಹಾ.
ಜಗತ್ತಾಳು ಪರಮಾತ್ಮನ ಹೆಂಡತಿ ಪಾರ್ವತಿ ಚಿಂಪಿಗ್ಯಾನ ಮೇಲೆ ಮನಸ್ಸು ಮಾಡಿಳ.
ಏನ್ ಮಾಡಿದ್ಲ? ಹೌದು
ಎಲ್ಲಾರಿಗೂ ಗೊತ್ತಿದ್ದ ಮಾತೈತಿ.
ಹೌದು.
ಏಳು ಕೊಳದ ಎಲ್ಲವೂ ನಿಮ್ಮೆಲ್ಲವೂ
ಹಾ ಹಾ,
ಏನ್ ಮಾಡಿದ್ಲ?
ಭೂಜಂದ್ರಕ್ಕೆ ಋಷಿನ ಹಳ ಉಟ್ಕೊಂಡಿಲ್ಲ, ಹಳ ಮಾಡಿ ತುರುಬನ್ಯಾಗ.
ಹೌದು.
ಇಟ್ಕೊಂಡಿದ್ ಬೇಕಾ
ಯಾಕ ಜಮ್ಮದಾಗ ನಿದ್ರಿಕಿಲ್ಲ ಗಂಡ?
ಎದ್ದಲ್ಲ
ಅದು ಹೆಂಗ್ ಗೊತ್ತ ತೊಬ್ರ ಇಟ್ಕೊಂಡಿದ್ದು
ಆಗಸ್ಟ್ ಮಾ ಋಷಿಗಳ ಮನೆಗೆ ಹೋದ್ರ ಒಮ್ಮೆ ಸೊಮ್ಮ ಹೋಗಂಗ ಹೋದ್ರ ಸ್ವಾಭಾವಿಕರು.
ಎದಕ್ ಹೋದ್ರ? ಹೌದು.
ಹೋಗಾನ ಏನ್ ಮಾಡಿಳು? ಬರೀ ಗುರುಗಳು ಬಾ ದಿವ್ಸಕ್ಕೆ ಬಂದಿರಿ ಅಣ್ಣನ ಎಲ್ಲವೂ ಏನ್ ಮಾಡಿಳು?
ಎಂದ ಬರ್ಲಾರ್ದವ್ರು ಬಂದಿರಿ ಬರ್ರಿ.
ಬಂದಿರಿ. ಯಾರು ಎಡಿ ಹಚ್ಚಿಳು ಊಟಕ್ಕೆ?
ಹೌದು.
ಯಾರು ಎಡಿ ಹಚ್ಚಿಳು ಹೇಳ್ತಾನ ಅವ ಆಗಸ್ಟ್ ಮಾ ಋಷಿಗಳು.
ಯಾರು ಎಡಿ ಯಾರಿಗೆ?
ತರ್ಕ ತರ್ಕಜ್ಞಾನಿ ಅವ.
ಹೌದು.
ಏ ಎಲ್ಲವ ಯಾಡ ಎಡಿ ಮಾಡಿಲ್ಲ ಏನಿದು ಅಂತಂದ.
ಹಾ ಇಲ್ಲ.
ಹೌದ್ರಿ, ನಮ್ಮ ಪತಿ ದೇವ್ರಿಗೆ ಒಂದ ನಿಮಗೊಂದ, ಬ್ಯಾಡ ಇನ್ನೊಂದ್ ಎಡಿ ಮಾಡಂತಾನ.
ಹೌದು. ಯಾರಿಗೆ ಅದ?
ಆ
ಹಾ ಹಾ, ಮೂರು ಎಡಿ ಯಾರಿಗೆ?
ಮೂರ್ ಎಡಿ ಯಾರಿಗೆ ಅಂತ ಕೇಳ್ತಾಳ.
ಹೌದು
ಸುಮ್ಮ ತುರುಬನ್ಯಾಗ ಇಟ್ಕೊಂಡಿ ತೆಗಿಯವನ್ ಹೊರಗಂತಾಳ.
ಹೌದು. ಆಗ ಹೊರಗೆ ಬಿತ್ತು ನೋಡಕಿದ್ರ ಆಡಿ.
ತುರುಬನ್ಯಾಗ ಇಟ್ಕೊಂಡಿ ತೆಗಿ ಹೊರಗವನಂತಾಳ.
ಹೌದು.
ತೆಗೆದ್ ನೋಡ್ರಿ ಹೊರಗ.
ಹಾ,
ಆಗ ಒಂದು ಪರಶುರಾಮ್ ಹೊಡೆದಾನ ಆಕಿನ.
ಇಂಥ ಇಂಥವು ನೀವು ಮಾಡಿರ್ತೀರಿ.
ಇಂಥ ಕಸಬು ನಿಮ್ಮ ಅದಾವ.
ಹೌದು.
ಗಂಡನ ತಲೆ ಓಡಿಸಿರಿ.
ಯಾರನ್ನ ಯಾರು ಹೊಡಿಸಿರ?
ಚ ಇವ್ರು ಚಂದ್ರಸೈನ
ಯಾರನ್ನ ಹೊಡಿಸಿಳು?
ಕಂಡ್ರನ.
ಗಂಡನ
ಹಾ ಹಾ, ಇಂಥ ಕಾರ್ಬಾರ್ ಇವ್ರದಾವ.
ಇಂಥ ಕಾರ್ಬಾರ್ ಇವ್ರು ಅದಾವ.
ಬ್ಯಾರೆದವ್ರ ಮೇಲೆ ಮನಸ್ಸು ಮಾಡಿ.
ಹಾ, ಯಾರು?
ಬ್ರಹ್ಮನ ಮಗಳು ಸ್ವತಃ ಬ್ರಹ್ಮನ ಮಗಳು ತಂದಿಗೆ ಮನಸ್ಸು ಮಾಡಿ ಕೆಡ್ತನಂತಾಳ.
ಹೌದು.
ನಾನು ನಿನ್ನ ಮೇಲೆ ಮನಸ್ಸು ಮಾಡಿನ ಸಂಜೆಗೆ ಮನ್ಸಕ್ಕೆ ಬರ್ಬೇಕಂತಾಳ.
ಹೌದು ಹೌದು.
ಬ್ರಾಹ್ಮಣ ಮಗಳ.
ಬ್ರಹ್ಮ ಹೇಳ್ತಾನ, ಯವ್ವ ನೀ ನನ್ನ ಮಗಳದಿ,
ನಾನೇನು ತಂದೆ.
ಹಾ
ನಾನು ನಿನ್ನ ತಂದೆ ಹೆಂಗ ಮಾಡ್ಲಿ ನಿಮ್ಮಲ್ಲಿ ಹೋಗಂತ ನಾವು.
ಹೌದು.
ಬ್ಯಾಡ ಕಲಿಯುಗದಾಗ ಬಂದ ನೀನು ಹೆಣ ನವಿಲಾಗ, ನಾ ಗಂಡ ನವಿಲಾಗ ಬರ್ತಾನ.
ಹಾ ಹೌದು.
ಕಣ್ಣಿಲ್ಲ ಸಂಪರ್ಕ ಮಾಡೋನು ಖರೆ ಪ್ರಪಂಚ ಕುಡ್ದು ಬೇಡ ಅಂದ ನಾವು.
ಬ್ಯಾಡ ಅಂತ ಹೇಳ ನಾವು.
ಅದಕ್ಕ ನವಲಿಗೆ ಪಾಪ ಇಲ್ಲ ಪಿಂಡ ಅಂದಾರ.
ಹೌದು
ಇಂಥವು ನಮ್ಮ ಅದಾವ.
ಹೌದು.
ಇವ್ರಿಗೆ ಯಾಕೆ ಪಿಂಡ ಅಂತಾರ?
ಮತ್ ಇವು ಪುರಾಣ ಆಧಾರ ಆಗಿಲ್ಲ ನೀವು
ಆ ಪಾಪ ಇಲ್ದು ಪಾಪ ಮಾಡಿದ ಪಿಂಡಿವ.
ನಿಮ್ಮ ರಗಡ್ದಾವ ಹೊಡಿ ತೆಗದ್ರ.
ಹೌದು.